ಏ ಡೆಂಗು ಡೆಂಗು ನೋಡ್ರಿ, ಗುರುಕುಲ ಹುಡುಗರೆಲ್ಲ ಊಟ ಮಾಡಕತ್ತಾರ. ಇದು ಗುರುಕುಲ ಶಾಲೆ. ಮಾಡು ಮಾಡೋ ಗುರು, ಮಾಡಿ ಜಲ್ದಿ. ಡೆಂಗು ಡೆಂಗು ಮಾಡು. ಇಕ್ಕ ಅಯ್ಯೋ, ಹಾ ಮಾಡು, ನೀ ಮಾಡೋ ರೇವಣಸಿದ್ದ. ಡೆಂಗು ಡೆಂಗು ಮಾಡು, ಡೆಂಗು ಡೆಂಗು ಮಾಡು ಮಾಡು ಮಾಡು. ಅವನ ಎದುರು ಮಾಡು, ಗುರುನ ಎದುರು ನೋಡಕ ಅವ ಮಾಡತ್ತಾನ ಮಾಡು. <laughs> ಹಾಯ್ ಟಾಟಾ. ಅಯ್ ಹಾ ಬಾ ಇಕ್ಕ. ಸ್ನೇಹಿತರೆ, ಮೇಲ್ಗಡೆ ಬಂದಿದ್ದೀವಿ ಬೆಟ್ಟದ ಮೇಲೆ. ನೋಡಿ ಎಷ್ಟು ಸುಂದರವಾದ ವಾತಾವರಣ ಇದೆ ನೋಡಿ. ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ ಇದು ನೋಡಿ ಸ್ನೇಹಿತರೆ. ಅದು ನೋಡಿ, ಆ ಗಿಡ ಕೆಳಗಡೆ ರೇವಣ ಸಿದ್ದೇಶ್ವರ ಅವ್ರದ್ದು ಮೂರ್ತಿ ಇದೆ. ಬನ್ನಿ ಒಳಗಡೆ ಹೋಗೋಣ. ಶಿವ. ಈಗ ಸಂಗೋ. ಸ್ನೇಹಿತರೆ, ಇವತ್ತು ಸೋಮವಾರ ಅಭಿಷೇಕ ಇದೆ ನಮ್ಮದು ಬಸವಣ್ಣನವ್ರದ್ದು. ನಮ್ಮ ಮನೆಯವರೆಲ್ಲ ಬಂದಿದ್ದೀವಿ ನೋಡಿ. ನಮ್ಮ ರೇವಣ ಸಿದ್ಧ ಇಲ್ಲಿ ನಿಂತಿದ್ದಾನೆ ನೋಡಿ. 101 ಮೆಟ್ಟಲು ಏರಿ ಮೇಲ್ಗಡೆ ಹೋಗ್ಬೇಕೀಗ ನೋಡಿ. ಸುಂದರವಾದ ಬೆಟ್ಟ. ಹಾ ನೋಡಿ ಹೋಗೋಣ ಮೇಲ್ಗಡೆ. ಸಿದ್ಧ ನಡಿಯಪ್ಪ, ಮೇಲ್ಗಡೆ ಹೋಗೋಣ. ನೋಡಿ ಅದು ಗುಂಡ. ಹಾ ನಡಿಯ ಮೇಲ್ಗಡೆ. ಓಡ ಓಡ ಓಡ, 101 ಚಡಿ ಏರ್ಬೇಕಪ್ಪ. ಸುಂದರ ನದಿಗಳ ಧಾಮವಿದು ನೋಡಿ. ಸಂಗಮೇಶ್ವರ ದೇವಸ್ಥಾನ ನೋಡಿ. ಸಂಗೋ ಕಿಲ್ನಾಡಿಗ ಓ ನೋಡಿ ಸಂಗೋ ಅನ್ಕೊಂತಾನ. ಬಾಬಾ ಬಲ್ಲಿಲ್ಲ, ಜೇಜಿಗೆ ಬಂದೆ ಅಂತ ಹೇಳು. ನೋಡಿ ಜೇಜಿಗೆ ಸಮ ನಮಸ್ಕಾರ ಮಾಡಿ ಜೇಜಿಗೆ. ಹಾ ರೇವಣ ಸಿದ್ಧ ಕಿಲ್ ನೋಡ, ನೀ ಯಾವ ಜೇಜಿಗೆ ಬಂದ್ರೆ? ಹೆಸರು ಹೇಳಿ ಜೇಜಿದೆ, ಯಾವ ಜೇಜಿ ದೇವ್ರಿಗೆ ಬಂದಿದಿ? ಸಂಗಮೇಶ್ವರ ದೇವಸ್ಥಾನಕ್ಕೆ ಬಂದಿ ಅಂತ ಹೇಳು ಅಣ್ಣ ನಾಸ್ತಾನ. ನೋಡಿ ಸ್ನೇಹಿತರೆ, ಫೈನಲಿ ಪೂಜೆ ಆಯಿತು ಸಂಗಮೇಶ್ವರ ಅವ್ರದ್ದು. ಮೇಲೆ ಬಸವಣ್ಣ ಅವರಿದ್ದಾರೆ, ಅಲ್ಲಿ ಪೂಜೆ ಮಾಡ್ತೀವಿ. ಅಭಿಷೇಕ ಇದೆ ಬಸವಣ್ಣನವ್ರದ್ದು, ಪ್ರತಿ ವರ್ಷ ಇರುತ್ತೆ ನೋಡಿ. ಓಂ ನಮಃ ಶಿವಾಯ, ಬಸವೇಶ್ವರಾಯ ನಮಃ, ಸಂಗಮೇಶ್ವರ ಮಹಾರಾಜ್ ಕಿ ಜೈ. ನಡಿ.
ಜಂಡ ಕಟ್ತಾರೆ ಪ್ರತಿ ವರ್ಷ. ನಡಿಯ.
ಇಲ್ಲ ಬಂದನಲ್ಲವ ಉಳ್ಳಾಕ ಕಲತನ.
ನಡಿಯ ನಡಿಯ. ಅಯ್ಯೋ, ಎಷ್ಟು ಪೈಲ ಪೈಲ ಸಿರಾವಣ ಸಿದ್ಧ ಬಂದನಪ್ಪ. 100 ಚಡಿ ರೀ. ಹಾ ಹಾ ದಮ್ ಬರಲ್ದ ರೇವಣ ಸಿದ್ಧ. ಸ್ನೇಹಿತರೆ, ಮೇಲ್ಗಡೆ ಬಂದಿದ್ದೀವಿ ಬೆಟ್ಟದ ಮೇಲೆ. ನೋಡಿ, ಎಷ್ಟು ಸುಂದರವಾದ ವಾತಾವರಣ ಇದೆ ನೋಡಿ. ದೇವಸ್ಥಾನ, ಬಸವೇಶ್ವರ ದೇವಸ್ಥಾನ ಇದು ನೋಡಿ ಸ್ನೇಹಿತರೆ. ಅದು ನೋಡಿ, ಆ ಗಿಡ ಕೆಳಗಡೆ ರೇವಣ ಸಿದ್ದೇಶ್ವರ ಅವ್ರದ್ದು ಮೂರ್ತಿ ಇದೆ. ಬನ್ನಿ, ಒಳಗಡೆ ಹೋಗೋಣ. ಶಿವ. ಈಗ ಸಂಗೋ.
ಈ ನವಿ ಸೈಜಲ್ಮ ಹಿಂದುಳಿದು ಲಿಂಗಕ್ಕೆ, ಈ ನವಿ ಸೈಜಲ್ಮ ಹಿಂದುಳಿದು ಲಿಂಗಕ್ಕೆ, ದೇವಾನಿಗತಿ ಎಂದು ಮನವೆತ್ತಿ ಬೆಳಗು ವಿಜ್ಞಾಪೂರ್ಣ ಜಯದಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ.
ಕರ್ಪೂರದಾರತಿ.
ಓಂ ಓಂ
ಆರತಿ. ಬಸವೇಶ್ವರ ಮಹಾರಾಜ್ ಕಿ ಜೈ.
ಬಸವ ಹಿಂದಿ ಮರಾಠಿನಿ. ಬಿದ್ದಿ ಬಿದ್ದಿ ಕೆಳಗ.
ಪೂಜೆ ಆಯ್ತು ನೋಡಿ, ಅಭಿಷೇಕ ಆಯ್ತು. ಹಾ, ನಿಂದ್ರ ಅಲ್ಲಿ, ನಿಂದ್ರ. ಹಾ, ನಿಂದ್ರ ಅಲ್ಲಿ, ಬಸವಣ್ಣ ಬಂದು ನಿಂದ್ರ. ಹಾ.
ಹಾ.
ಏ ಡೆಂಗು ಡೆಂಗು ನೋಡ್ರಿ, ಗುರುಕುಲ್ ಹುಡುಗರೆಲ್ಲ ಊಟ ಮಾಡಕತ್ತಾರ.
ಮತ್ತು ಇದು ಗುರುಕುಲು ಶಾಲೆ. ಮಾಡು ಮಾಡೋ ಗುರು, ಮಾಡು ಜಲ್ದಿ. ಡೆಂಗೋ ಡೆಂಗೋ ಮಾಡು. ಇಕ ಅಯ್ಯೋ. ಹಾ, ಮಾಡು, ನೀ ಮಾಡು. ಅವ್ರು ಹೊಡ್ಸಿದ ಡೆಂಗೋ ಡೆಂಗೋ ಮಾಡು, ಡೆಂಗೋ ಡೆಂಗೋ ಮಾಡು ಮಾಡು ಮಾಡು. ಅವನ ಎದುರು ಮಾಡು, ಗುರುನ ಎದುರು ನೋಡಕ ಅವ ಮಾಡತ್ತ ಮಾಡು. <laughs> ಏನ್ ಮಾಡಕತ್ತೀರಪ್ಪ? ಊಟ ಮಾಡತ್ತೀರಿ? ಈ ಊಟ ಮಾಡಿ ಏನ್ ಮಾಡ್ತೀರಿ? ಮಗೋತ್ರಿ? ಹಾ, ಶಾಲಿಗೆ ಹೋಯ್ತ್ರಿ ಓದ್ಲಾಕ? ಹಾ, ಅವ್ವ. ಮತ್ತೆ ಯಾವಾಗ ಊಟ ಮಾಡ್ತೀರಿ ಈಗ? ಮತ್ತ ಮಧ್ಯಾಹ್ನದಾಗ ಮತ್ತ ಈಗ ಮಾಡ್ರಿ, ಮತ್ತೆಲ್ಲ ಇದಾಯ್ತಲ್ಲ, ಮತ್ತೆ ಎಲ್ಲಿಂದ ತರ್ತೀರಿ? ಹಂಗ ಈಕ ಬಾ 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 ಬಾ. ಈಕ ಏ ಕಿಕಟ್ ನೋಡಿ ಈಗ ಸಂಗ. ಬೀಳ್ತಿ. ಹಾ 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 ಹಾ. ಬಾ ಬಾನು. ಸಂಗ. ಹಾ ಹಾ ಹಾದಲ್ಲಿ ಬೀಳ್ತಿ. ಓ, ಡ್ಯಾನ್ಸ್ ಮಾಡು ನೋಡಿಕ. ಓ, ಸಾಲಿ ನಡ್ದನಪ್ಪ ಸ್ಕೂಲಿಗೆ. ಅಯ್ಯೋ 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 ಅಯ್ಯ. ಬಾಯ್, ಟಾಟಾ. ಅಯ್ ಹಾ, ಉಯ್. ಬಾ ಇಕ ಬಾ ಸಂಗ. ಏ ಏ ಸಂಗ ಇಕ.
ಮತ್ತೊಂದು ಹಾಕಿ ಅದೇ ಹಲ್ಕಿ ಅದ. ಕಾಕ ಯಾಕಡೆ ಹೋದ್ರು?
ಹಾಂ, ನಡೀರಿ, ಫೈನಲಿ ಆಯಿತು ದರ್ಶನ. ಓಕೆ, ಬಾಯ್ ಸ್ನೇಹಿತರೆ.